ಸಮಸ್ತ ಕನ್ನಡ ನಾಡಿನ ಜನತೆಗೆ sankranti ಹಬ್ಬದ ಶುಭಾಶಯಗಳು ತಿಳಿಸ್ತಾ, ಇವತ್ತು ಹಬ್ಬ ಇರೋದ್ರಿಂದ, sankranti habba ಇರೋದ್ರಿಂದ ಈ sankranti ಹಬ್ಬಕ್ಕೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ಗುಂಜೂರು ಎಂಬ ಗ್ರಾಮದಲ್ಲಿ ಒಂದು ಹಳ್ಳಿಕಾರ ಜೊತೆ ಒಂದು ಹೋರಿ ಇತ್ತು. ಆ ಹೋರಿಗೆ ಬೆಳಗ್ಗೆನೆ ತೊಳೆದು ಎಲ್ಲ ನೀಟಾಗಿ ರೆಡಿ ಮಾಡಿ ನಿಲ್ಲಿಸವ್ರೆ. ಹಾಗಾಗಿ ಅದ್ರ ಬಗ್ಗೆ ಒಂದು ಸಂಜೆ ಒಂದು ಪೂಜೆ ಇದೆ, ಕಾಟಮರಾಯುಡು ದೇವಸ್ಥಾನ ಅಂತೇಳಿ. ಆ ಸಂಜೆ ದೇವಸ್ಥಾನದಲ್ಲಿ ಆ ಬೆಂಕಿ ಹಚ್ಚಿ ಹಸುಗಳಿಗೆ ಒಂದು ಜಂಪ್ ಮಾಡಿಸ್ತಾರೆ. ಹಾಗಾಗಿ ಅದನ್ನು ತೋರಿಸ್ತೀನಿ. ಇನ್ನೂ ಸಾಯಂಕಾಲ ಇದೆ. ಹಾಗಾಗಿ ಇವಾಗ ಹಸುಗಳನ್ನ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲೊಬ್ಬ ರೈತರೊಬ್ರು ಇದ್ದಾರೆ. ಆ ರೈತರು ಅವ್ರ ಹೆಸ್ರು ಕೇಳ್ಕೊಂಡು ತಿಳ್ಕೊಂಡು ಅವ್ರ horigalu ಯಾವ ಥರ ಶೃಂಗಾರ ಮಾಡ್ತಾರೆ, ಯಾವ ಥರ ಹಾಕಿ ಎಲ್ಲ ರೆಡಿ ಮಾಡ್ತಾರೆ ಅಂತ ತಿಳಿಸ್ತೀನಿ. ಹಾಗೆ ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲೊಬ್ರು ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಹೋಬ್ಳಪ್ಪ.
ಹೋಬ್ಳಪ್ಪ. ಅಣ್ಣ, ನಿಮ್ಮ ಊರು?
ಗುಂಜೂರು.
ಗುಂಜೂರು. ಅಣ್ಣ, ಈ ಹಬ್ಬ ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಾಯಿದ್ದೀರಾ ನೀವು?
ಅಣ್ಣ, ನಮಗೆ ಬುದ್ಧಿ ಬಂದಾಗಿಂದ ಮಾಡ್ತಾವ್ರಣ್ಣ.
ಮಾಡ್ತಾಯಿದ್ದೀರಾ. ಹಾಗಾಗಿ ಇವಾಗ horigaluಗೆಲ್ಲ ರೆಡಿ ಮಾಡ್ತಾಯಿದ್ದೀರಾ, ಯಾವ ಥರ ಶೃಂಗಾರ ಮಾಡ್ತಾಯಿದ್ದೀರಾ? ಇದೇನು ಇದು ಪೇಂಟ್ ಕೈಯಲ್ಲಿ ಇಟ್ಕೊಂಡಿದ್ದೀರಲ್ಲ?
ಅಣ್ಣ, ಇದು ಕೆಂಪು ಬಣ್ಣ, ಗೋಧಿ ಬಣ್ಣ ಥರ ಎಲ್ಲ ಥರ ಬರ್ತವೆ.
ಹಾಂ ಹಾಂ
ಬಣ್ಣ ಥರ ನಾವು ವರ್ಷಕ್ಕೊಂದ್ಸತಿ ಹಬ್ಬ, sankranti habba ಬಂದಾಗ ನಾವು ಯಾವಾಗೂ ಮಾಡೇ ಮಾಡ್ತೀವಿ.
ನೋಡಿ, horigaluಗೆ ಹಚ್ಚೋದಕ್ಕೆ ಬಣ್ಣ ಎಲ್ಲ ರೆಡಿ ಮಾಡ್ಕೊಂಡಾರೆ. ಎಲ್ಲ ತೊಳೆದು ಎಲ್ಲ ನೀಟಾಗಿ ನೋಡಿ, ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೂ ಬೇರೆ ಹಸುಗಳಿಗೂ ಹೊಡೆದಿದ್ದಾರೆ. ಅಣ್ಣ, ಹಚ್ಚಿರಿ ನೋಡೋಣ, ಅದು ಯಾವ ಥರ ಹಚ್ತೀರ ಅಂತ ನನಗೂ ಗೊತ್ತಿಲ್ಲ. ಬ್ರಷ್ ಒಂದು ರೆಡಿ ಮಾಡ್ಕೊಬೇಕಾಗಿತ್ತಾನೆ.
ಸಾಕಿರೋದು ಸಿಂಪಲಾಗಿ ನಮ್ಮ ಹಳ್ಳಿಕಾರ ಕಡೆ ಇನ್ನೇನಂತ ಮಾಡಿದ್ದೀವಿ ಸ್ವಾಮಿ.
ಹಳ್ಳಿಗಳ ಕಡೆ ಏನು ಮಾಡ್ಬೇಕಂತೇಳಿ ನೀವು ಇದನ್ನೇ ಮಾಡ್ತಾಯಿದ್ದೀರಾ.
ಮಾಡ್ತಾಯಿದ್ವಿ.
ನೋಡಿ ಸ್ನೇಹಿತರೆ, ಹೀಗೆ ರೈತರ ಕಷ್ಟ ರೈತರಿಗೆ ಗೊತ್ತು. ಹಾಗಾಗಿ ಈ ರೈತರಿಂದ ದೇಶಕ್ಕೆ ಅನ್ನ ಹಾಕೋ ರೈತ. ಹಾಗಾಗಿ ತಿಳಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಊರಿಗೆಲ್ಲ ಬಣ್ಣ ಬಳಿತಾರೆ, ಇನ್ನೂ ಬಳೀಲಿ. ಹಾಗೆ ಬಳಿದಾದ್ಮೇಲೆ ಇನ್ನೂ ತೋರಿಸ್ತೀನಿ. ಇನ್ನೂ ಇಲ್ಲಿ ಹಸುಗಳಿದ್ದಾವೆ, ಹಾಗೆ ತೋರಿಸ್ತೀನಿ ನೋಡಿ. ನೋಡಿ, ಹಸುಗಳಿಗೆಲ್ಲ ಬಣ್ಣ ಹೊಡೆದು ಬೇರೆ ಹಸುಗಳು ಇವು, ನಾಟಿ ಕ್ರಾಸ್ ಸೀಮೆ ಹಸುಗಳು. ನೋಡಿ ನೋಡಿ, ಎಲ್ಲ ಬಡಿದು ಎಲ್ಲ ರೆಡಿ ಮಾಡಿಕ್ಕವ್ರೆ ನೋಡಿ. ಹಾಗೆ ತೋರಿಸ್ತೀನಿ ಇನ್ನೊಂದು, ಇಲ್ಲೊಂದೆರಡು ಹಸುಗಳಿದ್ದಾವೆ ನೋಡಿ. ಇದಕ್ಕೂ ಕೊಂಬಿಗೆಲ್ಲ ಶೃಂಗಾರ ಮಾಡಿದ್ದಾರೆ ನೋಡಿ. ಎಲ್ಲ ಚಿಕ್ಕ ಚಿಕ್ಕ ಹಸುಗಳು, ಎಲ್ಲ ಕಾಲಿಗೆಲ್ಲ ಕುಂಕುಮ ಇಕ್ಕಿ ಎಲ್ಲ ನೀಟಾಗಿ ರೆಡಿ ಮಾಡ್ತಾರೆ ನೋಡಿ ಸ್ನೇಹಿತರೆ. ಹೀಗೆ ಬಣ್ಣ ಬಳಿಯೋದು ಒಂದು ಕಲೆನೇ. ಈ ಕೊಂಬುಗಳಿಗೆಲ್ಲ ಬಣ್ಣ ಬಳಿಬೇಕು. ಬಣ್ಣ ಬಳಿಯೋದ್ರಿಂದ ಎತ್ತು ಶೃಂಗಾರವಾಗಿ ಕಾಣಿಸುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಏನಂತಂದರೆ, ಇವತ್ತು sankranti habba ಇರೋದ್ರಿಂದ ಎತ್ತುಗಳಿಗೆಲ್ಲ ಬಣ್ಣ ಬಳಿದು ನೀಟಾಗಿ ಸಂಜೆ ಒಂದು 5 ಗಂಟೆ ಹಂಗೆ ಎಲ್ಲ ಎತ್ತುಗಳಿಗೆ ಬೆಂಕಿ ಮೇಲೆ ಹಾಯಿಸ್ತಾರೆ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ಬಣ್ಣನೂ ನಮ್ಮ ಕೇಸರಿ ಬಣ್ಣ ಇದ್ದಂಗೆ ಐತೆ. ಕೇಸರಿ ಬಣ್ಣನೇ ಇದು. ತುಂಬ ಖುಷಿಯಾಗುತ್ತೆ ಈ ಹಸುಗಳ್ಗೆ horigaluಗೆ ಹಚ್ಬೇಕಂದ್ರೆ. ಈ ಹಳ್ಳಿಕಾರ್ ಹೋರಿ ಚೆನ್ನಾಗಿ ಇರಲಿ, ಹೀಗೆ ಜನ ಸಾಕಲಿ ರೈತರು. ಹಾಗಾಗಿ ನಿಮ್ಗೆ ತೋರಿಸ್ತೀನಿ ಇನ್ನು ಮುಂದೆ. ಇವತ್ತು ಸಂಜೆ 4:30 5 ಗಂಟೆ ಮೇಲೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಆಗಿರೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ನೀಟಾಗಿ ರೆಡಿ ಮಾಡಿ horigaluಗೆ ಹಾಂ, ಅಲಂಕಾರ ಮಾಡಿ ಮೋಡ ಮುಚ್ಕೊಂಡೈತೆ.
ಸ್ವಲ್ಪ ಮಾಡ ಮುಚ್ಕೊಂಡೈತೆ, ಇಲ್ಲ ಅಂತಂದರೆ
ಇನ್ನೂ ಏನೇನಾಗುತ್ತೋ ನೋಡ್ಬೇಕು. ಸಂಜೆ ನಾನು ಮಳೆ ಬರ್ತದೇನೋ, ಮಳೆ ಬಂದರೆ ಇನ್ನೂ ಒಳ್ಳೆಯದೇ.
ಅಷ್ಟೆ.
ಹಾಗೆ ತೋರಿಸ್ತೀನಿ ನಿಮಗೆ. ನೋಡಿ, ಬಣ್ಣ ಈ ಥರ ಬಳಿದು ನೀಟಾಗಿ ಶೃಂಗಾರ ಮಾಡಿ ಹಸುಗಳ್ಗೆ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಈ ಹಬ್ಬಕ್ಕೆ ನಮ್ಮ ಹಿಂದೂಗಳು ಜಾಸ್ತಿ ಜನ ಯಾರೂ ಮಾಡೋದೇ ಇಲ್ಲ, ಹಂಗಾಗ್ಬಿಡ್ತದೆ ಲಾಸ್ಟ್ ಪರಿಸ್ಥಿತಿ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಈ ಹಬ್ಬವನ್ನು ಯಾರು ಮರಿಬೇಡ್ರಿ, ಆಯಿತಾ? ಈ ರಾಸುಗಳಿಗೆ ಇದು ಹಬ್ಬ. ಮತ್ತು ಈ ಹಬ್ಬದಲ್ಲಿ ಇನ್ನೊಂದು ಸ್ಪೆಷಲ್ ಏನಂತಂದರೆ ಅವರೆಕಾಯಿ. ನಾವು ಬೇಯಿಸಿರುವಂಥ ಅವರೆಕಾಯಿ, ಕಬ್ಬು, ಕಡಲೆಕಾಯಿ ಮತ್ತು ಗೆಣಸು ಫಸ್ಟ್ ಇವಕ್ಕಿಕ್ಕಿ ಆಮೇಲೆ ನಾವು ತಿನ್ನಬೇಕು. ಫಸ್ಟು ಹಸುಗಳು ರಾಸುಗಳಿಗೆ ಅವೇ ಫಸ್ಟು ದೇವರು. ಅವಕ್ಕೆ ಕಾಲು ಮುಕ್ಕೊಂಡು ಅವಕ್ಕೆಲ್ಲ ಇಟ್ಟು ಅವು ತಿಂದಿದ್ದಾದಮೇಲೆ ಮನುಷ್ಯ ಅನ್ನೋನು ತಿನ್ನಬೇಕು ಅಂತೇಳಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾವು ಸುಮಾರು ದಿನ ನಾವು ಚಿಕ್ಕವ್ರು ಇರೋವಾಗ್ಲಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ ಈ ಹಬ್ಬನ. ಇದೇ ಥರ ಹಸುಗಳ್ಗೆ ರಾಸುಗಳ್ಗೆ ಎಲ್ಲ ಬಣ್ಣ ಬಳ್ದು ನೀಟಾಗಿ ತೊಳೆದು ಎಲ್ಲ ರೆಡಿ ಮಾಡ್ತೀವಿ. ಹಾಗೆ ಇನ್ನು ಮುಂದೆ ತೋರಿಸ್ತೀನಿ ಸ್ನೇಹಿತರೆ. ಇನ್ನೇನು ಕಟ್ ಸ್ಟಾಪ್ ಸಿ. ನಿನ್ನ ಹೆಸರು?
ಹರೀಶ್.
ಹರೀಶು. ಎಷ್ಟು ವರ್ಷದಿಂದ ಬೆಳೀತದೆ ಈ ಥರ ಬಣ್ಣ?
ಅವಾಗೆ ಒಂದು 6 ವರ್ಷದಿಂದ.
6 ವರ್ಷದಿಂದ. ಏನು ಇವರಿ ನಿನ್ನ ಮಾತು ಕೇಳೋದಿಲ್ಲ ಅಂತ ಹೇಳ್ತದೆ ನಿಮ್ಮಪ್ಪ?
ಹ್ಞೂ.
ನಿನ್ಗೊಬ್ರಿಗೆ ಮಾತು ಕೇಳೋದಿದ್ವಾ?
ಹಾಂ, ನಾನು ಒಬ್ಬನಿಗೆ.
ಅದೇ ನನಗೆ
ಹಂಗೆ.
ನೋಡಿ ಸ್ನೇಹಿತರೆ, ಬಣ್ಣ ಬಳಿತಾನೆ ಹರೀಶ್ ಅಂತೇಳಿ, ಅವರು ನಮ್ಮ ಸ್ನೇಹಿತರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಈ ಓರಿ ಬೀಜದೋರಿನ ಇದು? ನಾ ಬೀಜದೋರಿನ ಇದು?
ಹಾಂ, ಬೀಚ್
ನೋಡಿ, ಬೀಜದೋರಿ ಅಂತೆ, ಅದಕ್ಕೆ ಮಾತು ಕೇಳೋದಿಲ್ಲ. ಹಾಗಾಗಿ ಭಾರಿ ರೋಸ್ ಇದರಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಬಣ್ಣ ಎಲ್ಲ ಬಳಿದು ನೀಟಾಗಿ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಕುಂಕುಮ ಇಕ್ತಾಯಿದ್ದಾರೆ ನೋಡಿ, ಕುಂಕುಮ ಇಟ್ಟು ಅಲಂಕಾರ ಮಾಡ್ತಾಯಿದ್ದಾರೆ ಕೊಂಬುಗಳಿಗೆಲ್ಲ. ಬಣ್ಣ ಆರೋಗ್ಲಿ ಸಾಯಂಕಾಲದೊಳಗಡೆ ಅಂತೇಳಿ ರೆಡಿ ಮಾಡ್ತಾಯಿದ್ದಾರೆ ನೋಡಿ. ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ತಾರೆ ಈ ಹಬ್ಬ. ಕುಂಕುಮ ಇಟ್ಟು ಅಲಂಕಾರ ಮಾಡಿ ನೀಟಾಗಿ ರೆಡಿ ಮಾಡ್ತಾರೆ. ಅರಿಶಿನ ಕುಂಕುಮ ಎರಡೂ ನೋಡ್ಕೊಳ್ಳಿ. ಹೀಗೆ ಹೋರಿಗಳಿಗೆ ಅಲಂಕಾರ ಮಾಡಿ ಸಂಜೆ ಬೆಂಕಿಯಲ್ಲಿ ಹಾಯಿಸ್ತಾರೆ. ಆ ಸಂಜೆ ಬೆಂಕಿಯಲ್ಲಿ ಹಾಯಿಸೋದನ್ನು ನಿಮ್ಗೆ ತೋರಿಸ್ತೀನಿ. ಹಾಗೆ ನೋಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಈ sankranti habba ತುಂಬ ಫೇಮಸ್ ಆಗಬೇಕು. ಹಸುಗಳು ಚೆನ್ನಾಗಿ ಸಾಕಬೇಕು ಜನರು.
ಆಯಿತಾ? ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಭಾರಿ ಬೇಡಿಕೆ ಇರಬೇಕು ಈ ಹಳ್ಳಿಕಾರ್ ಹೋರಿಗಳ್ಕ. ಹಾಗಾಗಿ ತೋರಿಸ್ತಾ ಇದ್ದೀನಿ. ನಾನು ಜಾತ್ರೆದೆಲ್ಲ ವಿಡಿಯೋ ಎಲ್ಲ ಮಾಡಿ ಎಲ್ಲ ಹಾಕಿದ್ದೀನಿ ನಿಮಗೆ. ಹಾಗಾಗಿ ಇವತ್ತು ಹಬ್ಬ ಇರೋದ್ರಿಂದ ಎಲ್ರಿಗೂ ಸವಿರವಾಗಿ ತಿಳಿಸೋಣ. ಮತ್ತು ಈ ಕಾಟಮರಾಯುಡು ದೇವಸ್ಥಾನದ ಬಗ್ಗೆ ಸವಿರವಾಗಿ ತಿಳಿಸ್ತಾ ನಿಮ್ಮ ಮುಂದೆ ತೋರಿಸ್ತಾ ಇರ್ತೀನಿ. ಹಾಗೆ ಏನಂತಂದರೆ ಇವತ್ತು sankranti habba ಇರೋದ್ರಿಂದ ಸ್ಪೆಷಲ್ಲು, ಅದಕ್ಕಾಗಿ ಇವತ್ತು ವಿಡಿಯೋ ಮಾಡೋದಕ್ಕಂತಲೇ ಬಂದೆ. ಕೆಲವರೆಲ್ಲ ತೊಳೆದ್ಬಿಟ್ಟಿದ್ರು ಹಸುಗಳು, ಇದು ಕೊನೆಯ ಜೋಡಿ ಅನಿಸುತ್ತೆ ನಮ್ಗೆ. ಹಾಗಾಗಿ ಇವರು ಪುಣ್ಯಾತ್ಮರು ನನ್ನ ಕೈಗೆ ಸಿಕ್ಕಿದ್ರು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ಕುಂಕುಮ ಎಷ್ಟು ನೀಟಾಗಿ ಪೇಂಟ್ ಮೇಲೆ ಇಕ್ತಾಯಿದ್ದಾರೆ. ಪೇಂಟೆಲ್ಲ ಬೆಳಗ್ಗೆ ಸಂಜೆ ಅಷ್ಟೊತ್ತಿಗೆ ಒಣ್ಕೊಂಡ್ಬಿಡ್ಬೇಕು.
ಅಷ್ಟೇ.
ನೋಡಿ, ಹಸುಗಳಿಗೆ ಕುಂಕುಮ ಇಕ್ಕಬೇಕು.
ಬೇಡ, ಚಿಕ್ಕದಾಗೆ.
ಚಿಕ್ಕದಾಗಿ ಇಕ್ಕಮ್ಮ, ಪರವಾಗಿಲ್ಲ. ನೋಡಿ, ರೈತರು ತಮ್ಮ ಹಸುಗಳ್ಗೆ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ನೋಡ್ಕೊತಾರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನೋಡಿ ಏನು ಕಾಣಿಸೋದು ಗುರು, ಹಿಂಗೆ ಕಾಣಿಸ್ಬೇಕು. ಹಾಗೆ ಇನ್ನು ಕಾಲುಗಳಿಗೆ ಎಲ್ಲ ಇಟ್ಟು ಸಂಜೆ ಪೂಜೆ ಮಾಡ್ತಾರೆ.
ಏಯ್
ನೋಡಿ, ಕಾಲುಗಳಿಗೆ ಇಕ್ಬೇಕು, ಈ ಥರ ಕಾಲುಗಳಿಗೂ ಇಕ್ತಾರೆ.
ಹ್ಞೂ
ಆ ಥರ ಹಿಂದ್ಗಡೆ ಕಾಲ್ಗೂ ಇಕ್ಕಮ್ಮ. ಅದು ಇವತ್ತು ಹಬ್ಬ ಅಲ್ವಾ, ಅವುಗಳಿಗೆ ಫಸ್ಟು ಈ ವರ್ಷದಲ್ಲಿ, ವರ್ಷದ ಮೊದಲನೇ ಹಬ್ಬ ಇದು.
ನಾಲ್ಕು.
ನೋಡಿ, ಕುಂಕುಮ ಇಟ್ಟು ಅಲಂಕಾರ ಮಾಡಿ ನೀಟಾಗಿ ರೆಡಿ ಮಾಡ್ತಾಯಿದ್ದಾರೆ. ನೋಡ್ಕೊಳ್ಳಿ ಹರೀಶ್ ಅವರೇ, ನೀವೆಲ್ಲ ರೆಡಿ ಮಾಡಿದ್ರಾ? ಅದು ನಿಮಗೆ ನಾ ಮಾತು ಕೇಳೋದು?
ಹಾಂ, ನಮಗೆ.
ಓಹೋ, ಏನು ಭಾರಿ ರೋಸ್ ಅಂತೀಯ ಇದರಿಂದ. ಏನು ಹಸುಗಳು ಮೇಯ್ಸಕ್ಕೆ ಎಲ್ಲೋಗ್ತೀಯಾ?
ಏನು?
ಕಾಡುಗಳಿಗೆ ಹೊರ್ಟೋಗ್ತೀಯಾ?
ಕಾಡು.
ಕಾಡಿಗೆ.
ಹ್ಞೂ.
ಇನ್ನು ನೀವು ಮೇವೇನಾದರೂ ವ್ಯವಸ್ಥೆ ಮಾಡ್ತೀರಾ ಇದಕ್ಕೆ?
ಹಾಂ, ರಾತ್ರಿ ಹೊತ್ತು ಮೇವು ಹಾಕ್ತೀವಲ್ಲ.
ರಾತ್ರಿ ಹೊತ್ತು ಮೇವು ಹಾಕ್ತೀರಾ? ಹ್ಞೂ ಹ್ಞೂ. ಹೊಲದಲ್ಲಿ ಬೆಳೆದಿರೋದೆಲ್ಲ ಇದಕ್ಕೆ
ಹಾಂ, ಅದಿರೋದು ಅದಿರೋದೆಲ್ಲನೂ ಸಾಲದೊಂದು ಕೊಂಡ್ಕೊತೀವಲ್ಲ.
ಸಾಲದ ಅಂದ್ರೆ ಕೊಂಡ್ಕೊತೀರಿ. ನೋಡಿ, ಹೊಲದಲ್ಲಿ ಬೆಳೀಲ್ಲ ಅಂದ್ರೆ ಪರವಾಗಿಲ್ಲ, ರೈತರಿಗೆ ಗತ್ತು. ಬೇರೆ ಕಡೆ ಬೇಕಾದ್ರೆ ಕೊಂಡ್ಕೊಂಡಾದ್ರೂ ಸಾಕ್ತೀವಿ ಅಂತ ಹೇಳ್ತಾರೆ. ಇದು ನಮ್ಮ ರೈತರ ಗತ್ತು. ಹರೀಶ್ ಅವರೇ, ಎಷ್ಟು ಜೊತೆ ಹೋರಿಗಳಿದ್ದಾವೆ, ಎಷ್ಟು ಹಸುಗಳಿದ್ದಾವೆ?
ಹಾಂ. ಒಂದು ಒಂದು ಜೊತೆ ಹೋರಿ, ನಾಲ್ಕು hasugalu.
4 hasugalu. ಮೇಕೆಗಳು?
ಮೇಕೆಗಳು ಒಂದು 20 ಅವೆ.
ಮೇಕೆಗಳು ಒಂದು 20 ಹ್ಞೂ.
ಹಾಂ.
ಏನು ಮದುವೆ ಇನ್ನೂ ಆಗಿಲ್ವಾ ನಿಮಗೆ?
ಇನ್ನೂ ಆಗಿಲ್ಲ.
ಯಾಕೆ ಮಾಡ್ಕೊಬೇಕು ತಾನೆ?
ಇನ್ನೂ ಹೆಣ್ಣೆಲ್ಲೂ ಸಿಗ್ತಾಯಿಲ್ಲ.
ಹೆಣ್ಣು ಯಾರೂ ಕೊಡಲ್ಲ ಅಂತೀಯಾ?
ಹಾಂ ಹಾಂ.
ಮೇಕೆ ಮೇಯ್ಸೋರು ಹಸುಗಳು ಮೇಯ್ಸೋರು ಅಂತನಾ?
ಹಾಂ.
ಯಾಕೆ ಹಂಗೆ? ಎಲ್ಲಾದರೂ ಹುಡ್ಕೊಬೇಕಪ್ಪ.
ಹುಡುಕ್ತಾ ಅವ್ರ ಮನೇಲಿ.
ಈಗಿನ ಕಾಲದಲ್ಲಿ ರೈತರಿಗೆ ಯಾರೂ ಕೊಡಲ್ಲ ಹರೀಶ್ ಅವರೇ.
ಇಲ್ಲ.
ಹಾಗಾಗಿ ನೋಡಿ ಸ್ನೇಹಿತರೆ, ಹೀಗೆ ರೈತರು ಕಷ್ಟ ಬಿದ್ದು ನೋಡಿ ಹಸುಗಳು ಸಾಕೋರು, ಮೇಕೆಗಳು ಸಾಕೋರು ಅಂತೇಳಿ ಯಾರು ಹೆಣ್ಣುಗಳೇ ಕೊಡೋದಿಲ್ಲ ಅಂತ ಹೇಳ್ತಾರೆ. ಏನು ಹರೀಶ್ ಅವರೇ, ನಿಜನಾ?
ಹೌದು ಸರ್.
ನೋಡ್ರಿ, ಹೀಗೆ ಈ ಹೋರಿ ಹೊಡಿತದಂತೇಳಿ ಹಿಡ್ಕೊಂಡವ್ರೆ ನೋಡಿ. ಅಲಂಕಾರ ಅನ್ನೋದು ತುಂಬ ಮುಖ್ಯ ಹಸುಗಳ್ಗೆ. ನನಗೆಲ್ಲ ಆಯಿತು ಅಂತ ನನಗೊಂದು ಭಯ ಅಲ್ವೇನಮ್ಮ?
ಹ್ಞೂ.
ನೋಡ್ರಿ, ಈ ಥರ ಅಲಂಕಾರ ಮಾಡ್ತಾಯಿದ್ದಾರೆ. ಹಾಗೆ ಸಂಜೆ ಬೆಂಕಿ ಹಾಯಿಸೋ ಕಾರ್ಯಕ್ರಮ ಇರ್ತದಲ್ಲೇನಮ್ಮ?
ಹ್ಞೂ.
ಹ್ಞೂ.
ಎಷ್ಟು ಗಂಟೆಗೆ?
5, 5:30ಗೆ.
5, 5:30ಗೆ. ಓಕೆ ಅಮ್ಮ, ಸಾಯಂಕಾಲ ನಾನು ಬರ್ತೀನಿ.
ನೀಟ್ ಪೇಟ್ ನಗ್ತಾ ಇಲ್ಲ.
ಒಳ್ಳೇದಾಗಲಿ ತಾಯಿ, ಹಸುಗಳು ಚೆನ್ನಾಗಿ ನೋಡ್ಕೊ. ಹಾಂ ಹಾಂ, ಅವು ನಮ್ಮ ಮಕ್ಳಿದ್ದಂಗೆ.
ಹ್ಞೂ, ನೋಡ್ಕೊತಾ ಇದ್ದೀನಿ.
ಬಸವಣ್ಣಂಗೆ ಕೈ ಎತ್ತಿ ಮುಗಿಬೇಕು ನಾವು, ಬಸವಣ್ಣನ ಸಮಾನೇ ಅಲ್ವಾ? ನೋಡ್ರಿ ಸ್ನೇಹಿತರೆ, ಈ ಥರ ಎಲ್ಲ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ಸಂಜೆಗೆ ರೆಡಿ ಮಾಡ್ತಾಯಿದ್ದಾರೆ. ಪೇಂಟ್ ಬೇಗ ಆರಲಿ ಸಂಜೆ ಅಷ್ಟೊತ್ತಿಗೆ. ಇನ್ನೂ ನಿಮ್ಗೆ ಸಂಜೆ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತೇಳಿ ತೋರಿಸ್ತಿದ್ದೀನಿ ನಿಮಗೆ. horigalu ನೋಡ್ರಿ ರೆಡಿ ಮಾಡಿದ್ದಾರೆ. ಹಾಗಾಗಿ ಈ ಹೋರಿಗಳನ್ನ ಇವಾಗ ಬೆಂಕಿ ಹಾಯ್ಸಕ್ಕೆ ಕರ್ಕೊಂಡು ಹೋಗ್ತೀವಿ. ಹಾಗೆ ದೇವಸ್ಥಾನದ ಹತ್ರ ಹೋಗಿ ಎಲ್ಲ ತೋರಿಸ್ತೀನಿ ನೋಡಿ. ಇದೇನೋ ಆಯಕ್ಕೆ ಬರಂಗದೆ, ಹೊಡಿಯೋಕೆ ಬರ್ತದೆ ಇದು. ನೋಡ್ರಿ ನೋಡ್ರಿ, ಐ ಸುಮ್ಮನಿರ ಯಾಕ ನೋಡಿ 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 ಹಿಂಗೆ ಅದಕ್ಕೆ ಅಲಂಕಾರ ಮಾಡಿರೋದನ್ನ ತೋರ್ಸೋಣ ಅಂತೇಳಿ ಬಂದೆ. ನೋಡಿ, ಕತ್ಗೆಲ್ಲ ಮಣಿ ಹಾಕಿ, ಗಂಟೆ ಹಾಕಿ, ಟೇಪ್ ಕಟ್ಟಿ, ಕನಕಾಂಬ್ರ ಹೂವು ಬೇರೆ. ಅಪ್ಪ ಸೂಪರ್ ಗುರು, ಎದ್ದು ಕಾಣ್ತೀಯ ಗುರು ನೀನು, ಸೂಪರ್ ಗುರು. ಹೋರಿಗಳು ರೆಡಿಯಾಗಿ ಬಂದವೆ ಬೆಂಕಿ ಹಾಯ್ಸಕ. ಹಾಗೆ ತೋರಿಸಿ ನೋಡಿ, ಒಂದು ಜೊತೆ ಇಲ್ಲೊಂದು ಜೊತೆ ಇದೆ, ಇವ್ರು ಯಜಮಾನ್ರು ಇಟ್ಕೊಂಡವ್ರೆ. ಹಾಗೆ ನೋಡಿ ಇಲ್ಲೊಂದು ಜೊತೆ ಇದೆ ನೋಡ್ರಿ, ಇವರು ಯಜಮಾನ್ರು ಇಟ್ಕೊಂಡು ಅವ್ರವ್ರ ಓರಿನ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ ರೆಡಿಯಾಗಿ. ಹಾಗೆ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ಜನನೂ ಜಾಸ್ತಿ ನೆರೆದಿದ್ದಾರೆ. ಇಲ್ಲೊಂದು ಜೊತೆ ಓರಿ ಇದ್ದಾವೆ ನೋಡಿ, ಇಲ್ಲೊಂದು ಜೊತೆ ಓರಿ ಇದ್ದಾವೆ. ಹಾಗೆ ತೋರಿಸ್ತೀನಿ ನಿಮಗೆ ಈ ಓರಿಗಳು ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ, ಯಾವ ಥರ ಅಲಂಕಾರ ಮಾಡಿದ್ದಾರೆ. ಹಾಗೆ ನೋಡ್ಕೊಳ್ಳಿ, ಅಲಂಕಾರ ಮಾಡಿ ಕರ್ಕೊಂಬಂದಿದ್ದಾರೆ ನೋಡಿ. ಒಂದೊಂದು ಓರಿಗೆ ಒಂದೊಂದು ಥರ ಅಲಂಕಾರ ಮಾಡಿ ಕರ್ಕೊಂಬಂದಿರ್ತಾರೆ. ಹಾಗೆ ಇನ್ನೂ ಬೆಂಕಿ ಹಾಯಿಸೋ ಕಾರ್ಯಕ್ರಮ ಇದೆ, ಜನನೂ ನೆರವೇರಿದಿದ್ದಾರೆ. ಇದೆಲ್ಲ ಫುಲ್ಲು ಟ್ರಾಫಿಕ್ಕು. ಈ ಟ್ರಾಫಿಕ್ ರೋಡ್ನ ಎಲ್ಲ ನಿಲ್ಲಿಸಿ ಹಾಗೆ ಪೂಜೆ ಮಾಡ್ತಾರೆ. ಹಾಗೆ ತೋರಿಸ್ತೀನಿ ನೋಡಿ ನೋಡಿ.
hasugalu ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತವೆ, ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತವೆ, ಸೂಪರ್ ಆಗಿದೆ. ಇದನ್ನು ಬೆಂಕಿ ಮೇಲೆ ಆಯ ಕರ್ಕೊಂಡ್ ಬಂದಿದ್ದಾರೆ. ಹಾಗೆ ಇನ್ನು ತೋರಿಸಿ ನೋಡಿ ಬೆಂಕಿ ಮೇಲೆ ಆಯೋದು ನೋಡಿ ನೋಡಿ. ನಮಸ್ಕಾರ ನಾನು ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ನರಸಪ್ಪ ಅಂತ ಹೇಳ್ಬಿಟ್ಟು ಗುಂಜೂರು ಗ್ರಾಮಸ್ಥರು.
ಹೌದಣ್ಣ. ಎಷ್ಟು ವರ್ಷದಿಂದ ಈ ಹಬ್ಬ ಮಾಡ್ತಾ ಇದ್ದೀರಣ್ಣ?
ಸುಮಾರು ನಮ್ಮ ತಾತಿಯರು ಮುತ್ತಾತಿಯರು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಇದು.
ಹಾಂ ಅಣ್ಣ, ಈ ಹಬ್ಬದ ಸ್ಪೆಷಲ್ ಏನಣ್ಣ ಇಲ್ಲಿ?
ಸ್ಪೆಷಲ್ ಏನಿಲ್ಲ, ದನ ಕರಿಗೆಲ್ಲ ಸರಿಯಾಗಿ ಶೃಂಗಾರ ಮಾಡ್ತೀವಿ.
ಹಾಂ
ಆಮೇಲೆ ಎಲ್ಲ ನಾವು ಬಂದು ಇಲ್ಲಿ ಗ್ರಾಮಸ್ಥರೆಲ್ಲ ಪೂಜೆಗೆ ಬಂದು ಪೂಜೆ ಕೊಟ್ಟು ನಮಸ್ಕಾರ ಹಾಕೊಂಡು ಸಂಭ್ರಮದಿಂದ ನಾವು ಹೋಗ್ತೀವಿ.
ಹಾಂ ಅಣ್ಣ, ಇದು ಯಾವ ದೇವ್ರಣ್ಣ ಇದು?
ಕಾಟಿಂರಾಯ ಅಂತ.
ಕಾಟಮರಾಯ ದೇವರು. ಪ್ರತಿ ವರ್ಷನೂ ಇದೇ ಥರ ಆಚರಣೆ ಮಾಡ್ತೀರಾ?
ಪ್ರತಿ ವರ್ಷ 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 ಜನವರಿ 14ನೇ ತಾರೀಕು
ರಾಸುಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಬೆಂಕಿ ಮೇಲೆ ಆರಿಸೋದು, ಗ್ರಾಮಕ್ಕೆ ಒಳ್ಳೇದಾಗ್ಲಿ ಅಂತೇಳಿ
ರಾಶಿಗಳಿಗೆ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಸಮಾಜನ ನಾವು ಮಾಡ್ತೀವಿ.
ಮಾಡ್ತಾ ಇದ್ದೀರಿ ಈ ಥರ.
ಹೌದು ಹೌದು,
ಎಲ್ರಿಗೂ ಒಳ್ಳೇದಾಗ್ಲಿ, ಆ ದೇವರು ಕಾಟಮರಾಯ ಎಲ್ರಿಗೂ ಕಾಪಾಡಲಿ.
ಕಾಪಾಡಲಿ.
ಹಾಗೆ ಇನ್ನು ಮುಂದೆ ತೋರಿಸ್ಕೊಂಡು ಹೋಗ್ತೀನಿ ನೋಡಿ ಸ್ನೇಹಿತರೆ. ಅಣ್ಣ ನಮಸ್ಕಾರ.
ನಮಸ್ಕಾರಪ್ಪ.
ಅಣ್ಣ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಈ ಹಬ್ಬ?
ನನ್ನ ಹೆಸರು ಮಂಜಣ್ಣ ಅಂತ. ಏನು ನಮ್ಮ ಹಿರಿಯರು ಹೇಳಿದ್ರೆ ಇವಾಗ ಅದರಂತೆ ನಮ್ಮ ಗುಂಜೂರಲ್ಲಿ ಪ್ರತಿ ವರ್ಷನೂ ಈ sankranti ಹಬ್ಬದ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹ್ಞೂ ಹಾಂ ಹಾಂ
ಊರಲ್ಲಿ ಎಲ್ರಿಗೂ ಖುಷಿ ಖುಷಿಯಾಗಿ ಈ ಹಬ್ಬನ ಆಚರಣೆ ಮಾಡಿಕೊಂಡು ಆ sankranti ಹಬ್ಬದಲ್ಲಿ ಆ ಗುಂಜೂರಮ್ಮ ಮಾರಮ್ಮ ಎಲ್ರಿಗೂ ಒಳ್ಳೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ.
ಒಳ್ಳೇದಾಗಲಿ. ಸರಿ ಅಣ್ಣ. ಅಣ್ಣ ಬರೋಣ. ನಮಸ್ಕಾರ.
ನಮಸ್ಕಾರ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಈ ಹಬ್ಬ?
ಸುಮಾರು ನಾವು ಸಣ್ಣ ಹುಡುಗರಾಗಿಂದ ನೋಡ್ತಾ ಇದ್ದೇವೆ ಇದು ಮಾರ್ಚಣ್ಣ ಅಂತಾರೆ.
ಈ hasugalu ರಾಸುಗಳಿಗೆ ಈ ಹಬ್ಬದ ಸ್ಪೆಷಲ್ಲು.
ಅದು sankranti ಅಂತಂದ್ರೆ ಅದೇನು ಒಂದು
ಹೌದು. ಮತ್ತೆ ಇನ್ನೊಂದು, ಈ ಊರಲ್ಲಿ ಎಲ್ಲ ಟ್ರಾಫಿಕ್ ಜಾಮ್ ಆಗೋಗುತ್ತೆ ಇವಾಗ. ಈ ಟ್ರಾಫಿಕ್ ಜಾಮ್ ಆಗೋದ್ರಿಂದ ಏನು ಅನ್ಕೊಳ್ಳೋದಿಲ್ಲ ಜನ?
ಇಲ್ಲ, ಇಲ್ಲ, ಏನಿಲ್ಲ, ಒಂದು 10 ನಿಮಿಷ ಅಷ್ಟೇ, 10 ನಿಮಿಷ ಅಷ್ಟೇ.
ಹೌದಾ? ತುಂಬ ಧನ್ಯವಾದಗಳು ಕುಮಾರಣ್ಣವರೇ.
ಹಾಂ, ಸರಿ, ಓಕೆ.
ನೋಡಿ ಹಾಗೆ ಇನ್ನು ಮುಂದೆ ತೋರಿಸ್ಕೊಂಡು ಹೋಗ್ತೀನಿ.
ಇಂಜನ್ ಪೆಡ್ಲಂ.
ಅಕ್ಕ ನಮಸ್ಕಾರ. ನಮ್ಮ ಹೆಸರು ನಾಗರಾಜ್ ಅಂತೇಳಿ. ಪರವಾಗಿಲ್ಲ ಮಾತಾಡಿ ಅಕ್ಕ. ಹಾಂ ನೋಡಿ ಸ್ನೇಹಿತರೆ, ಹಾಗೆ ತೋರಿಸ್ತೀನಿ ನೋಡಿ. ಹಾಗೆ ನೋಡಿ ಇಲ್ಲಿ ದೇವ್ರಿದ್ದಾರೆ, ಕಾಟಮರಾಯುಡು ಅಂತೇಳಿ, ಕಾಟಮರಾಯ ಅಂತೇಳಿ. ಈ ದೇವ್ರಿಗೆ ಪೂಜೆ ಮಾಡಿ ಇವಾಗೆಲ್ಲ horigalu ನೋಡಿ ನೋಡಿ ರೋಡೆಲ್ಲ ಟ್ರಾಫಿಕ್ ಜಾಮ್ ಎಲ್ಲ ಫುಲ್ ಕ್ಲಿಯರ್ ಮಾಡಿದ್ದಾರೆ. ಹಾಗೆ ತೋರಿಸ್ತೀನಿ ನಿಮಗೆ. ನೋಡಿ ಫುಲ್ ಟ್ರಾಫಿಕ್ ಜಾಮ್ ಆಗೋಗಿದೆ, ಬೆಂಕಿ ಹಚ್ಚಿದ್ದಾರೆ. ಹಾಗೆ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತೇಳಿ, ಯಾವ ಥರ ಅಂತೇಳಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಲ್ಲ ಟ್ರಾಫಿಕ್ ಜಾಮು ನೋಡ್ರಿ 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 ನೋಡಿ ಜನ ಜನ ಯಾವ ಥರ ಅಂತೇಳಿ. ಓಹೋ ಸೂಪರ್ ಗುರು ಇದು ನೋಡಿ, ಇನ್ನೂ ಅಲ್ಲಿ ಇದಾವೆ. Super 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 super.
ಓಡಿಸು ಓಡಿಸು ಓಡಿಸ್ರಿ ನೋಡಿ, ಈ ಥರ ನೋಡ್ರಿ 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 ನೋಡ್ರಿ, ಅದು ಮಾತ್ರ ಸೈಡ್ ಹೊರಟೋಯ್ತು ನೋಡಿ. ಜನ ತುಂಬ ನೆರೆದೋಗಿದ್ದಾರೆ. ಹಾಗೆ ತೋರಿಸಿ ನೋಡಿ, ಎಲ್ಲ ಟ್ರಾಫಿಕ್ ಜಾಮು ಫುಲ್ಲು, ಇನ್ನೂ ಕ್ಲಿಯರ್ ಆಗಿಲ್ಲ, ಇನ್ನೂ ಕ್ಲಿಯರ್ ಆಗುತ್ತೆ. ಹಾಗಾಗಿ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಊರಿಗೆಲ್ಲ ಕ್ಲಿಯರ್ ಆದವು, ಇಲ್ಲಿ ಬೆಂಕಿ ಹಾಕಿದ್ರು. ಹಾಗಾಗಿ ಇನ್ನೂ ಕ್ಲಿಯರ್ ಆಗೋವರೆಗೂ ಟ್ರಾಫಿಕ್ ಜಾಮ್ ಎಲ್ಲ ಕ್ಲಿಯರ್ ಮಾಡೋಂಗಿಲ್ಲ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ವರ್ಷಕ್ಕೊಂದ್ಸರಿ ನಡೆಯೋದು ಹಬ್ಬ. ಹಾಗಾಗಿ ಸುಮಾರು ಪುರಾತನ ಕಾಲದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ತಾತಂದ್ರು, ಮುತ್ತಾತಂದ್ರು, ಅಜ್ಜಂದ್ರು ಎಲ್ಲ ಮಾಡಿ ಎಲ್ಲ ಅವರೆಲ್ಲ ಆಗಿನ ಕಾಲದಿಂದಲೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ತೋರ್ಸಕ್ಕೆ ಬಂದಿದ್ದೀನಿ ನೋಡಿ. ನೋಡಿ, ಫುಲ್ ಟ್ರಾಫಿಕ್ ಜಾಮು ನೋಡಿ, ಊರಿಗೆಲ್ಲ ಹೊಟ್ಟೋದ್ವು. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ರಿ, ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ಜನ ಪರದಾಟ, ಬೆಂಕಿ ಹಾಕಿದ್ದೀವಿ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಬೆಂಕಿ ದಗ ದಗ ಉರಿತಾ ಇದೆ, ಹೋರಿಗಳೆಲ್ಲ ಹೋದ್ವು ಕಡಿಮೆ ಈ ಸರಿ. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಎಲ್ಲ ಟ್ರ್ಯಾಕ್ಟ್ರಲ್ಲಿ ಕ್ಲಿಯರ್ ಮಾಡಿ ತೋರಿಸ್ರಿ ನೋಡಿ. ಸಹಾಯಕ್ಕೆ ಬಂದರು, ಹಾಗಾಗಿ ಟ್ರಾಫಿಕ್ ಜಾಮ್ ಕ್ಲಿಯರ್ ಮಾಡೋಣ ಅಂತೇಳಿ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ. ವಿಪರೀತ ಜನ, ಧೂಳು ಜಾಸ್ತಿ ಎಲ್ಲ ನೋಡಿ. ಥರ ಟ್ರಾಫಿಕ್ ಜಾಮು ಟ್ರ್ಯಾಕ್ಟ್ರಲ್ಲಿ ಪಾಪ ಕ್ಲಿಯರ್ ಮಾಡಿದ್ರು. ಹಾಗಾಗಿ ಇನ್ನೂ ಕ್ಲಿಯರ್ ಆಗಿಲ್ಲ ಟ್ರಾಫಿಕ್ಕು. ಹಾಗೆ ಕ್ಲಿಯರ್ ಮಾಡ್ತೀನಿ ನೋಡ್ರಿ, ಕ್ಲಿಯರ್ ಮಾಡ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಜನನೂ ಜಾಸ್ತಿ ಜನ ಇದ್ದಾರೆ, ಮುಗಿ ಬಿದ್ದಿದ್ದಾರೆ. ಇನ್ನೂ ಟ್ರಾಫಿಕ್ ಜಾಮು ಜಾಸ್ತಿ ಇದೆ. ಇವರು ಈ ದೇವರು, ಈ ದೇವಸ್ಥಾನದ ಪೂಜಾರರು. ಹಾಗಾಗಿ ಇವ್ರ ಹತ್ರ ಒಂದು ಸ್ವಲ್ಪ ಅನುಭವ ತಿಳಿಸ್ಕೊಳ್ಳೋಣ. ಆಚಾರ್ಯ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಈ ಕೆಲಸ?
ಹಾಂ, ಸುಮಾರು ತುಂಬ ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಇಲ್ಲಿ ಈ ದೇವ್ರಿಗೆ ಎಷ್ಟು ವರ್ಷದಿಂದ ನಡೀತಾ ಇದೆ ಈ ಥರ ಪೂಜೆ?
ತುಂಬ ವರ್ಷದಿಂದ ನಡೀತಾ ಇದೆ ಸರ್, ಒಂದು 20-30 ವರ್ಷದಿಂದ.
ತುಂಬ ವರ್ಷದಿಂದ, ತುಂಬ ಪುರಾತನ ಕಾಲದಿಂದ ನಡ್ಕೊಂಡ್ ಬರ್ತಾ ಇದೆ.
ಹಾಂ, ಇದೆ.
ಈ ಪ್ರತಿ ಸಂಕ್ರಾಂತಿಗೂ ನೀವು ಹೀಗೆ ಮಾಡ್ತೀರಾ? ರೋಡಲ್ಲಿ ಬೆಂಕಿ ಹಾಕಿ ಹಾಗೆ ಹೋರಿಗಳಿಗೆ ಹಾಯಿಸ್ತೀರಾ?
ಹಾಂ ಸರ್.
ಹಾಗಾಗಿ ರಾಸುಗಳಿಗೆ ಏನಾಗಲ್ವಾ?
ಏನಾಗಲ್ಲ ಸರ್, ಏನೂ ತೊಂದರೆ ಇಲ್ಲ.
ಏನಾಗಲ್ಲ. ಹಾಗಾಗಿ ಅವಕ್ಕೂ ಒಳ್ಳೆ ಆರೋಗ್ಯ, ಆಯುಷ್ ಆರೋಗ್ಯ ಸಿಗಲಿ ಅಂತೇಳಿ ಮಾಡ್ತಾ ಇದ್ದೀರಾ ಬಹು ಪುರಾತನ ದಿನಗಳಿಂದ.
ಎಲ್ಲದೂ ಆರೋಗ್ಯ.
ನೋಡಿ, ಹೀಗೆ ಜಾಸ್ತಿ ಪುರಾತನ ದಿನಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಪೂಜೆ ಎಲ್ಲ ನಡೀತಾ ಇದೆ, ಪ್ರಸಾದಗಳು ಎಲ್ಲ ವಿತರಣೆ. ಹಾಗೆ ನೋಡಿ, ಜನ ತುಂಬ ನೆರೆದೋಗಿದ್ರು, ಹಾಗಾಗಿ ತೋರಿಸೋಣ. ಎಂಡಿಂಗ್ ಸೀನ್ ಇದು ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಬೆಂಕಿ ಎಲ್ಲ ನಂದೋಯ್ತು, ಟ್ರಾಫಿಕ್ಕು ಕ್ಲಿಯರು, ಎಲ್ಲ ಕ್ಲಿಯರು. ಜನನೇ ಇಲ್ಲ ಅಂದ್ಕೊಂಡಿದ್ದೆ, ಜಾಸ್ತಿ ಜನ ಕಾಣಿಸ್ರು, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಜನ ತುಂಬ ನೆರೆದೋಗಿದ್ರು ನೋಡಿ. ಪ್ರಸಾದಕ್ಕೂ ಇಲ್ಲಿ ನೋಡಿ ಪ್ರಸಾದ ಕೊಡ್ತಾ ಇದ್ದಾರೆ, ಹಾಗೆ ಅದನ್ನು ತೋರಿಸ್ತೀನಿ ನೋಡಿ. ಪ್ರಸಾದನ ತೋರಿಸ್ಬೇಕಲ್ಲನಪ್ಪ. ನೋಡಿ ಪ್ರಸಾದನ ತೋರಿಸ್ತಾ ಇದ್ದೀನಿ ನೋಡಿ. ಪ್ರಸಾದ ನೋಡಿ, ನೋಡಿ ಈ ಥರ ದೇವರಿಗೆ ಪೂಜೆ ಎಲ್ಲ ಮಾಡಿ ಅಲಂಕಾರ ಮಾಡಿದ್ದಾರೆ ನೋಡಿ. ಅಣ್ಣ ಏನದು ಪ್ರಸಾದ? ಅದು ಪ್ರಸಾದ ಏನು ಸ್ಪೆಷಲ್ ಇಲ್ಲಿ? ಅಣ್ಣ ನೀವೇ ಮಾತಾಡಬೇಕು. ಏನು ಪ್ರಸಾದ? ಅನ್ನ ಮತ್ತು ಅವರೆಕಾಳು ಎಲ್ಲ ಕಾಳೆಲ್ಲ ಮಿಕ್ಸ್ ಮಾಡಿ ಇದೇನಾ ಸ್ಪೆಷಲ್ ಇಲ್ಲಿ?
ಅನ್ನ ಎಲ್ಲ ಕಾಳೆಲ್ಲ ಕಾಳೆಲ್ಲ ಮಿಕ್ಸ್ ಮಾಡಿ ಇದೇ ಸ್ಪೆಷಲ್.
ಓಕೆ ಸೆಕ್ರೆಟರಿ ಅಣ್ಣ.